ಹಾಯ್, ಹಲೋ ಅಂಡ್ ನಮಸ್ತೆ. ಸಮಗ್ರ ಅರ್ಥಶಾಸ್ತ್ರದ ಎರಡನೇ ಅಧ್ಯಾಯ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, that means national income accounting, ಈ ಅಧ್ಯಾಯವನ್ನ ನಾವು ಡಿಸ್ಕಷನ್ ಮಾಡೋಣ. ಓಕೆ, ಸೊ ಮೊದಲನೇ ಅಧ್ಯಾಯವನ್ನ ನೋಡದೇ ಇರುವಂತವರು ಮೊದಲನೇ ಅಧ್ಯಾಯವನ್ನ ಕಂಪ್ಲೀಟ್ ಆಗಿ ನೋಡ್ಕೊಳ್ರಿ, ನೋಡ್ಕೊಂಡು ಎರಡನೇ ಅಧ್ಯಾಯಕ್ಕೆ ಬರಬೇಕು. ಸೊ ಇಲ್ಲಿ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಎನ್ನುವಂತಹ ಪರಿಕಲ್ಪನೆ ಅಂದ್ರೆ ಇದು ಒಂದು ಕಂಪ್ಲೀಟ್ ದೇಶದ ಆದಾಯದ ಬಗ್ಗೆ ಏನ್ ಮಾಡ್ತದಪ್ಪ ಅಂದ್ರ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಎನ್ನುವಂತ ಪರಿಕಲ್ಪನೆ ನಮಗ ತಿಳಿಸ್ಕೊಡ್ತ. ಇದು ಎಲ್ಲವೂ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವೇನ್ ತಿಳ್ಕೊಳ್ಳೋ ಅಂದ್ರ ಸಿಂಪಲ್ ಆಗಿ ವೈಯಕ್ತಿಕವಾಗಿ ತಿಳ್ಕೊಳ್ಳೋಣ. ನಾವ್ ಈ ಸದ್ಯ ಎ ಎನ್ನುವಂತ ವ್ಯಕ್ತಿ ಅದಾನ ಇಲ್ಲಿ. ಸೊ ಎ ಎನ್ನುವಂತ ವ್ಯಕ್ತಿ ಅದಾನ, ಎ ಎನ್ನುವಂತ ವ್ಯಕ್ತಿ ಅದಾನ ಅಂತ ಅನ್ಕೊಳ್ರಿ. ಈತ ಏನ್ ಮಾಡ್ತಾನಂದ್ರ ಒಂದು ವರ್ಷದ ಅವಧಿಯಲ್ಲಿ, ಹೌದಾ, ಒಂದು ವರ್ಷದ ಅವಧಿಯಲ್ಲಿ ಏನ್ ಮಾಡ್ತಾನಂದ್ರ ಸರಕು ಸರಕುಗಳನ್ನ ಉತ್ಪಾದನೆ ಮಾಡ್ತಾನ, ಮತ್ತ ಸೇವೆಗಳನ್ನ ಉತ್ಪಾದನೆ ಮಾಡ್ತಾನ. ಸೇವೆಗಳನ್ನ ಉತ್ಪಾದನೆ ಮಾಡಿ ತನ್ನ ಬಳಿ ಇಟ್ಕೋತಾನೇನ್? ಇಲ್ಲ, ಮಾರಾಟ ಮಾಡ್ತಾನ. ಮಾರಾಟ ಮಾಡೋದ್ ಬಳಿಕ ಅವನಿಗೆ ಏನ್ ಬರ್ತದ? ಹಣ ಬರ್ತದ. ಹಂಗೆ ಏನ್ ಮಾಡ್ತಾನ ಅಂದ್ರೆ ಥ್ರೂ ಔಟ್ ಇಯರ್ ಮಾಡ್ತಾನ, ಅಂದ್ರೆ ಟೋಟಲ್ ಮಂತ್ಸ್ ಮಾಡ್ತಾನ. ಕೊನೆಯಲ್ಲಿ ಹಣ ಬರ್ತದ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಆತನ ಆತನ ಯಾರ್ದು? ಆತನ ಅಂದ್ರೆ ಏನ, ಹೌದಾ, ಏನ ವೈಯಕ್ತಿಕ ಆದಾಯ ಅಂತೇಳಿ ಕರಿತೀವಿ, ವೈಯಕ್ತಿಕ ಆದಾಯ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಒಬ್ಬ ವ್ಯಕ್ತಿಯ ಆದಾಯವನ್ನ ಮಾಪನ ಮಾಡುವುದು ಎಷ್ಟು ಇಂಪಾರ್ಟೆಂಟ್ ಅಂದ್ರ ಆತ ಸ್ಟೇಬಲ್ ಅದಾನೇನ್, ಆತ ಜೀವನದಾಗ ಸಕ್ಸಸ್ಫುಲ್ ಅದಾನೇನ್, ಇನ್ಸಕ್ಸಸ್ಫುಲ್ ಅದಾನೇನ್, ಆತ ಸಾಲ್ವೆಂಟ್ ಅದಾನೇನ್, ಇನ್ಸಾಲ್ವೆಂಟ್ ಅದಾನೇನ್, he is capable or not capable. ಅಂದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಾಗತ್ತಪ್ಪ ಅಂದ್ರ ಆತನ ಆದಾಯದ ಪ್ರಮಾಣವನ್ನ ನಾವು ಅಧ್ಯಯನ ಮಾಡ್ತೀವಿ. ಯಾಕಪ್ಪ ಅಂದ್ರ ಆತನೊಂದಿಗೆ ವ್ಯವಹಾರ ಮಾಡಬೇಕಾದರೆ ಆತನೊಂದಿಗೆ ವ್ಯವಹಾರ ಮಾಡಬೇಕಾದರೆ ಆತನ ಆದಾಯವನ್ನು ಲೆಕ್ಕಾಚಾರ ಹಾಕಬೇಕಾಗುತ್ತದೆ. ಅದೇ ರೀತಿ ಒಂದು ರಾಷ್ಟ್ರದ ಒಂದು ರಾಷ್ಟ್ರದ ಆರೋಗ್ಯವನ್ನು ತಿಳಿಯಬೇಕಾದರೆ ನೋಡ್ರಿ, ಇಲ್ಲಿ ಏನಪ್ಪಾ ಅಂದ್ರ ನಾವ್ ಏನ್ ತಿಳಿತೀವಿ ಅಂದ್ರ ಹಣಕಾಸಿನ ಆರೋಗ್ಯ, ಆರೋಗ್ಯ ಅಂದ್ರೆ ಹೆಲ್ತ್ ಅಲ್ಲ, ಹಣಕಾಸಿನ ಆರೋಗ್ಯ, financial health is also important. ಹೌದಾ, ಫೈನಾನ್ಸಿಯಲ್ಲಿ ಸೌಂಡ್ ಅದಾನೋ ಇಲ್ಲೋ ಅಂತೇಳಿ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳುವ ಸಲುವಾಗಿ ಆತನ ಆದಾಯವನ್ನ, ಆತನ ಆದಾಯ ಪ್ರಮಾಣ ಎಷ್ಟು ಅದ ಅನ್ನೋದನ್ನ ನಾವು ತಿಳ್ಕೊತೀವಲ್ಲ. ಅದೇ ರೀತಿ ಒಂದು ರಾಷ್ಟ್ರದ ಒಂದು ರಾಷ್ಟ್ರದ ಫೈನಾನ್ಸಿಯಲ್ ಹೆಲ್ತ್ ಚೆನ್ನಾಗಿ ಆದಲ್ಲ ಅಂತೇಳಿ ನಾವು ತಿಳ್ಕೊಳ್ಳುವಾಗ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಎನ್ನುವಂತಹ ಪರಿಕಲ್ಪನೆಯನ್ನ ನಾವು ಅಧ್ಯಯನ ಮಾಡ್ತೀವಿ. ಎಷ್ಟು ಗೊತ್ತಾದ್ರ ನಾವು ಮುಂದೆ ಹೋಗೋಣ. ಓಕೆ, ಸೊ ನೋಡ್ರಿ, ರಾಷ್ಟ್ರೀಯ ಅಧ್ಯಾಯ ಎಂಬ ಪರಿಕಲ್ಪನೆ ಅರ್ಥಶಾಸ್ತ್ರದಲ್ಲಿ ಆಧುನಿಕ ಅರ್ಥವ್ಯವಸ್ಥೆಯಲ್ಲಿ ವಿಶೇಷ ಸ್ಥಾನವನ್ನ ಪಡೆದಿದೆ. ಓಕೆ, ವಿಶೇಷ ಸ್ಥಾನ ಪಡೆದದ. ಇದರ ಮಾಡುವಂತ ಉದ್ದೇಶ ಏನು, ರಾಷ್ಟ್ರೀಯ ಆದಾಯ ಲೆಕ್ಕ ಮಾಡುವಂತ ಉದ್ದೇಶ ಏನು ಅಂತೇಳಿ ಅಂದಾಗ ಒಂದು ರಾಷ್ಟ್ರದಲ್ಲಿರುವಂತಹ ಜನರ ಜೀವನ ಮಟ್ಟ ಚೆನ್ನಾಗಿರೋದ್ರಲ್ಲಿ ತಿಳ್ಕೊಬೇಕಾಗ್ತದೆ. ನಾವು ಆ ದೇಶದಲ್ಲಿ ಜನರ ಜೀವನ ಮಟ್ಟ ಹೆಂಗದಂತೇಳಿ ತಿಳ್ಕೊಳ್ಳುವ ಸಲುವಾಗಿ ನಾವು ರಾಷ್ಟ್ರೀಯ ಆದಾಯನ ಲೆಕ್ಕಾಚಾರ ಮಾಡ್ತೀವಿ. ಆ ದೇಶದ ಅಭಿವೃದ್ಧಿ ಹಂತ, ಅಭಿವೃದ್ಧಿ ಆಗೇ ಅದೇನಿಲ್ಲ ತಿಳ್ಕೊಬೇಕು. ಹೌದಾ, ಅಭಿವೃದ್ಧಿ ಆದೇನು, ಅಭಿವೃದ್ಧಿ ಹೊಂದುತ್ತಿರುವ ಅದೇನು, ಅಭಿವೃದ್ಧಿ ಹೊಂದಿದ ಅದೇನು ಅಂತಹ ರಾಷ್ಟ್ರ ಅನ್ನೋದನ್ನ ತಿಳಿದುಕೊಳ್ಳುವ ಸಲುವಾಗಿ ನಾವು ರಾಷ್ಟ್ರೀಯ ಆದಾಯವನ್ನ ಅಧ್ಯಯನ ಮಾಡ್ತೀವಿ. ನೆಕ್ಸ್ಟ್ ಆರ್ಥಿಕ ವಲಯಗಳು, ಹೌದಾ, ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ, ಇವುಗಳ ಬೆಳವಣಿಗೆಯನ್ನು ತಿಳಿದುಕೊಳ್ಳಲು ನಾವು ರಾಷ್ಟ್ರೀಯ ಆದಾಯವನ್ನ ಅಧ್ಯಯನ ಮಾಡ್ತೀವಿ. ಈ ರೀತಿಯಾಗಿ ಒಂದು ರಾಷ್ಟ್ರದ ಸರ್ವತೋಮುಖ ಅಭಿವೃದ್ಧಿಯನ್ನು ತಿಳಿಯಲು, ಒಂದು ರಾಷ್ಟ್ರದ ಅಭಿವೃದ್ಧಿಯನ್ನು ತಿಳಿಯಲು, ಅಭಿವೃದ್ಧಿಯ ಪ್ರಮಾಣವನ್ನು ತಿಳಿಯಲು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಲಾಗುತ್ತದೆ. ಅಥವಾ ಒಂದು ರಾಷ್ಟ್ರದ ಹಣಕಾಸಿನ ಆರೋಗ್ಯದ ಸ್ಥಿತಿಯನ್ನು ತಿಳಿದುಕೊಳ್ಳಲು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಲಾಗುತ್ತದೆ. ರಾಷ್ಟ್ರೀಯ ಆದಾಯದ ಮಾಪನದ ಪ್ರಮುಖ ಉದ್ದೇಶ ಎಂದರೆ ಆ ರಾಷ್ಟ್ರದ ಹಣಕಾಸಿನ ಪರಿಸ್ಥಿತಿಯನ್ನು ತಿಳಿದುಕೊಳ್ಳುವುದು ಅಥವಾ ಅಭಿವೃದ್ಧಿಯ ಹಂತವನ್ನು ತಿಳಿದುಕೊಳ್ಳುವುದು ಅಥವಾ ಜನರ ಜೀವನ ಮಟ್ಟವನ್ನು ತಿಳಿದುಕೊಳ್ಳುವುದಾಗಿದೆ ಅಂತ ಹೇಳಿ ನಾವು ನೋಡ್ತೀವಿ. ಹಂಗಂದ್ರ ರಾಷ್ಟ್ರೀಯ ಆದಾಯ ಎಂದರೆ, ಹೌದಾ, ರಾಷ್ಟ್ರೀಯ ಆದಾಯ ಎಂದರೆ ಬಹಳ ಸಿಂಪಲ್ ನೋಡ್ರಿ. ನಾನು ಆಗ್ಲೇ ನಿಮಗೆ ಹೇಳಿದ್ದ, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಒಂದು ವರ್ಷದ ಅವಧಿಯಲ್ಲಿ ನಿಮ್ಮ ಆದಾಯ, ಫಾರ್ ಎಕ್ಸಾಂಪಲ್ ಜಗತ್ ಬೇಡ, ನೀವು ವಿಡಿಯೋ ನೋಡ್ಲಾತಿರಲ್ಲ, ನಿಮ್ ಬಗ್ಗೆನೇ ಮಾತಾಡ್ತೇನೆ ನೋಡ್ರಿ. ಅಲ್ಲಿ ನೀವು ಅದಿರಿ, ಹೌದಾ? ಸೊ ನೀವು ಫಿಮೇಲ್ ಇದ್ರೆ ಅಂದ್ರೆ ನೀವು ಬೇರೆ ಅನ್ಕೊಳ್ರಿ, ಓಕೆ. ಸೊ ನೀವು ಅದಿರಿ, ನೀವು ಒಂದು ವರ್ಷದ ಅವಧಿಯಲ್ಲಿ ಏನ್ ಮಾಡ್ತೀರಿ ಅಂದ್ರೆ ಆದಾಯ ಗಳಿಸ್ಬೇಕಂದ್ರ ಸರಕುಗಳನ್ನಾದ್ರೂ ಉತ್ಪಾದನೆ ಮಾಡ್ತೀರಿ, ಸೇವೆಗಳನ್ನಾದ್ರೂ ಉತ್ಪಾದನೆ ಮಾಡ್ತೀರಿ, ಹೌದಾ? ಯಾವ್ದಾದ್ರು ಒಂದು ಕೆಲಸದಲ್ಲಿ ಇರ್ತೀರಿ, ಸರಕು ಮತ್ತು ಸೇವೆಗಳ ಉತ್ಪಾದನೆಯಲ್ಲಿ ಇರ್ತೀರಿ. ಉತ್ಪಾದನೆ ಮಾಡಿದನ್ನ ಏನ್ ಮಾಡ್ತೀರಿ? ಮಾರಾಟ ಮಾಡ್ತೀರಿ. ಮಾರಾಟ ಮಾಡೋದ ನಿಮ್ಗೆ ಏನ್ ಬರ್ತದ? ಆದಾಯ ಬರ್ತದ. ಇದನ್ನ ನೀವು ವರ್ಷ ಪೂರ್ತಿ ಮಾಡದ ನಿಮ್ಗೆ ಎಷ್ಟು ಬರ್ತದ ಅಂತ ಹೇಳಿ ಅನ್ಕೊಳ್ರಿ ಅಂದ್ರ ಒಂದ್ ಐದು ಲಕ್ಷ ರೂಪಾಯಿ ಒಂದ್ ವರ್ಷ ನೀವು ದುಡಿತೀರಿ ಅಂದ್ರ ಇದು ನಿಮ್ಮ ಏನಪ್ಪಾ ಅಂದ್ರೆ ವೈಯಕ್ತಿಕ ಆದಾಯ. ಅದೇ ರೀತಿ ಇಲ್ಲಿ ವ್ಯಕ್ತಿಯಿಂದಲೇ ರಾಷ್ಟ್ರೀಯ ಆದಾಯ ತಿಳಿಬೇಕಂತ ತಿಳ್ಕೊರಿ. ಈ ವ್ಯಕ್ತಿ ತೆಗೆದು ಏನ್ ಮಾಡ್ಬಿಡುದು ಅಂದ್ರ ನಮ್ಮ ದೇಶ, ಹೌದಾ, ಭಾರತ ಏನ್ ಮಾಡಬೇಕು ಅಂದ್ರ ನಾವಿಲ್ಲಿ ಭಾರತವನ್ನ ನಾವು ಕನ್ ಕನ್ಸಿಡರ್ ಮಾಡಿದಾಗ ಅದು ರಾಷ್ಟ್ರೀಯ ಆದಾಯ ಆಗ್ತದ. ಅಂದ್ರ ಒಬ್ಬ ವ್ಯಕ್ತಿ ಒಂದು ವರ್ಷದ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳನ್ನ ಉತ್ಪಾದನೆ ಮಾಡ್ತಾನ, ಅದನ್ನ ಮಾರಾಟ ಮಾಡಿ ಆದಾಯವನ್ನ ಗಳಿಸ್ತಾನ. ಆ ಆದಾಯದ ಪ್ರಮಾಣ ಒಂದು ಪರ್ಸನಲ್ ಆಯ್ತು. ಆ ವ್ಯಕ್ತಿ ಎನ್ನುವಂತ ಪದ ತೆಗೆದು, ಹೌದಾ, ನೀವು ಅನ್ನುವಂಥ ಪದ ತೆಗೆದು ರಾಷ್ಟ್ರ ಎನ್ನುವಂತ ಪದ ಸೇರಿಸೋದು ಮುಗಿದೋಯ್ತು ರಾಷ್ಟ್ರೀಯ ಆದಾಯ. ನೋಡಿ, ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸಲ್ಪಟ್ಟ ಸರಕು ಮತ್ತು ಸೇವೆಗಳ ಅಂತಿಮ ಮೌಲ್ಯದ ಮೊತ್ತವನ್ನು ಏನಂತ ಹೇಳಿ ಕರಿತೀವಿ ಅಂದ್ರ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಸರಕು ಎಂದರೆ ಮುಟ್ಟಲು ಬರುವಂತಹ ವಸ್ತುಗಳು, ಹೌದಾ, ಮುಟ್ಟಲು ಬರುವಂತಹ ವಸ್ತುಗಳು, that means tangible, ಹೌದಾ, ಮುಟ್ಟಲು ಬರುವಂತಹ ಸರಕುಗಳನ್ನ, ಮುಟ್ಟಲು ಬರುವಂತಹ ವಸ್ತುಗಳನ್ನ ಸರಕುಗಳು ಅಂತೇಳಿ ಕರಿತೀವಿ. ಸೇವೆಗಳು ಅಂದ್ರ ಬಳಸ್ತೀವಿ, ಮುಟ್ಲಕ್ ಬರೋದಿಲ್ಲ. ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ಪೆನ್ ಅದ ನನ್ನ ಕೈಗ, ಇದು ಏನು ಸರಕು, ಮುಟ್ಲಕ್ ಸಾಧ್ಯ ಅದ ಸರಕು. ಲ್ಯಾಪ್ಟಾಪ್, ಹೌದಾ, ಮುಟ್ಲಕ್ ಬರ್ತದ ಸರಕು, ಹೌದಾ. ನಾನು ಪಾಠ ಹೇಳಾಕತ್ತೀನಿ ನೋಡ್ರಿ ನಿಮ್ಗೆ, ನಾನು ನಿಮ್ಗೆ ಟೀಚಿಂಗ್ ಮಾಡಾಕತ್ತೀನಿ, ಇದು ಸರಕು ಏನ್ರಿ? ಇಲ್ಲ, ಇದು ಸೇವೆ. ನೀವು ಆರೋಗ್ಯಕ್ಕೆ ಹಾಸ್ಪಿಟ್ಲ್ಗೆ ಹೋಗ್ತೀರಿ, ಹಾಸ್ಪಿಟ್ಲ್ಗೆ ಹೋದ್ರಿ ಅಂದ್ರೆ ಅದು ಏನು ಸೇವೆ, ಹೌದಾ. ನೆಕ್ಸ್ಟ್ ಈ ರೀತಿಯಾಗಿ ನೀವು ಸಾರಿಗೆ ಬಸ್ಗಳಲ್ಲಿ ತಿರುಗಾಡುತ್ತೀರಿ, ಇದು ಕೂಡ ಏನು ಸಾರಿಗೆ ಅನ್ನೋದು ಸೇವೆ. ಇದರ ಎಲ್ಲದರ ಅಂತಿಮ ಮೌಲ್ಯದ ಮೊತ್ತವನ್ನ ಏನಂತೇಳಿ ಕರಿತೀವಿ ಅಂದ್ರ ರಾಷ್ಟ್ರೀಯ ಆದಾಯ ಅಂತ ಹೇಳಿ ಕರಿತೀವಿ. ರಾಷ್ಟ್ರೀಯ ಆದಾಯ ಅನ್ಬೇಕಂತ ಹೇಳಿ ಅಂದಾಗ ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳ ಅಂತಿಮ ಮೌಲ್ಯದ ಮೊತ್ತವನ್ನ ಏನಂತೇಳಿ ಕರಿತೀವಿ ಅಂದ್ರ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡುವಾಗ ಉತ್ಪಾದನೆ ದ್ವಿಗುಣ ಇಲ್ಲದ ಹಾಗೆ ಎಣಿಕೆ ಮಾಡಬೇಕಾಗ್ತದ. ಅಂದ್ರ ಒಂದು ಸಲ ಲೆಕ್ಕ ಹಿಡಿದ್ ಇನ್ನೊಂದ್ ಸಲ ಹಿಡಿಬಾರ್ದು ಅಂತೇಳಿ ಇಷ್ಟೇ ಹೇಳ್ತಾರೆ. ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡುವಾಗ ದ್ವಿಗುಣ ಆಗ್ಬಾರ್ದು. ಒಂದ್ ಬಾರಿ ಲೆಕ್ಕ ಹಿಡಿದ್ರಪ್ಪ ಅಂದ್ರ ಹಳ್ಳಿ ಮಳಿ ಅದನ್ನೇ ಚಂತನ ಕನ್ಸಿಡರ್ ಮಾಡಿ ನಮ್ಮ ಆದಾಯ ಬಹಳ ಆಗ್ಯದ ಅಂತೇಳಿ ಹೇಳಬಾರ್ದು. ಹಾಗಾಗಿ ದ್ವಿಗುಣ ಇಲ್ಲದೆ ನಾವೇನ್ ಮಾಡ್ಬೇಕಂದ್ರ ಎಣಿಕೆ ಮಾಡಬೇಕು. ಈ ಸತಿ ಎ ಅನ್ನುವಂತ ಆದಾಯ ಕನ್ಸಿಡರ್ ಮಾಡಿ ಅಂದ್ರೆ ಹೊಳ್ಳಿ ಎ ಅನ್ನುವಂತ ಒಂದು ಕನ್ಸಿಡರ್ ಮಾಡಬಾರ್ದು. ಒಂದು ಸಲ ಹಿಡಿದೇವು ಅಂದ್ರೆ ಮುಗೀತು. ಓಕೆ, ಅದನ್ನ ರಾಷ್ಟ್ರೀಯ ಆದಾಯ ಎಂದು ಕರೀತಾರೆ. ರಾಷ್ಟ್ರೀಯ ಆದಾಯದ ಅಧ್ಯಯನದಲ್ಲಿ ಕೆಲವು ಮೂಲಭೂತ ಪರಿಕಲ್ಪನೆಗಳ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾಗ್ತದ, ಅವುಗಳ ಬಗ್ಗೆ ತಿಳ್ಕೋಬೇಕಾಗ್ತದ. ಯಾವುವು ಮೂಲಭೂತ ಪರಿಕಲ್ಪನೆಗಳು ಅಂತೇಳಿ ಮುಂದೆ ನೋಡೋಣ ಬರ್ರಿ. ಸೊ ಒಂದೇದು ಅನುಭೋಗದ ಸರಕುಗಳು, ಹೌದಾ? ಸೊ ಅನುಭೋಗದ ಸರಕುಗಳು, ಅನುಭೋಗ ಅಂದ್ರೆ ನಿಮಗೆ ಗೊತ್ತದ, ಅನುಭೋಗಿ ವರ್ತನಾ ಸಿದ್ಧಾಂತ ಎನ್ನುವಂತ ಚಾಪ್ಟರ್ ಅಲ್ಲಿ ಕಂಪ್ಲೀಟ್ ಆಗಿ ಕಲ್ತಿದ್ವಿ, ದೊಡ್ಡ ಚಾಪ್ಟರ್ ಅದು, ಹೌದಾ? ಅನುಭೋಗಿ ವರ್ತನಾ ಸಿದ್ಧಾಂತ. ಆ ಅನುಭೋಗದ ಸರಕುಗಳು ಅಥವಾ ಇವುಗಳನ್ನ ಗ್ರಾಹಕ ಸರಕುಗಳು ಅಂತೇಳಿ ಕರೀತಾರ. ಇಲ್ಲಿ ಏನದ ಅಂತೇಳಿ ಅಂದಾಗ ಅನುಭೋಗದ ಉದ್ದೇಶಕ್ಕಾಗಿ ಖರೀದಿಸುವಂತಹ ಸರಕುಗಳು. ಅನುಭೋಗ ಅಂದ್ರೆ ಏನ್ರಿ? ತಿನ್ನುವುದು. ತಿನ್ನುವ ಉದ್ದೇಶಕ್ಕಾಗಿ ಖರೀದಿಸುವ ಸರಕುಗಳನ್ನ ಅನುಭೋಗದ ಸರಕುಗಳು ಎನ್ನುವರು. ಹೆಡ್ಡಿಂಗ್ ಏನು? ಅನುಭೋಗದ ಸರಕುಗಳು. ಹಾಗಾಗಿ ಅದರ ಆನ್ಸರು ಅನುಭೋಗದ ಉದ್ದೇಶಕ್ಕಾಗಿ ಖರೀದಿಸುವಂತಹ ಸರಕುಗಳನ್ನ ಅನುಭೋಗದ ಸರಕುಗಳು ಅಂತೇಳಿ ಕರಿತೀವಿ. ಆಹಾರ ಪದಾರ್ಥಗಳನ್ನ ಎದಕ್ ತರಿಸ್ತೀರಿ ನೀವು? ಹಾ, ತಿಲ್ಲಕ್ಕ. ಹಂಗಾಗಿ ಅನುಭೋಗದ ಸರಕುಗಳು ಇದರಲ್ಲಿ ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ದಿನಸಿ ಸಾಮಗ್ರಿಗಳಾಗಿರ್ಬೋದು, ಇವೆಲ್ಲವೂ ಏನಾಗ್ತಾವಂದ್ರ ಅನುಭೋಗದ ಸರಕುಗಳಾಗ್ತಾವ. ನೆಕ್ಸ್ಟ್ ಎರಡನೇದು ತಂಪು ಪಾನೀಯಗಳು, ನೀವು ಕುಡ್ಲಿಕ್ಕೆ ತರಿಸ್ತೀರಿ, ಹಂಗಾಗಿ ಇದು ಕೂಡ ಏನಾಗ್ತದಂದ್ರ ಅನುಭೋಗದ ಸರಕು ಆಗ್ತದ ಅಂತೇಳಿ ನೋಡ್ತೀವಿ. ಅನುಭೋಗಿಗಳು ತಮ್ಮ ವಿವಿಧ ಬಯಕೆಗಳನ್ನು ತೃಪ್ತಿಪಡಿಸಲು ಬಳಸುವ ಸರಕುಗಳನ್ನು ಅನುಭೋಗದ ಸರಕುಗಳು ಅಂತೇಳಿ ಕರಿತೀವಿ. ಎರಡನೇ ಪಾಯಿಂಟ್ ಏನದಂದ್ರ ಅನುಭೋಗಿಗಳು ತಮ್ಮ ವಿವಿಧ ಬಯಕೆಗಳನ್ನು ಅಂದ್ರ ತಮಗಿರುವಂತಹ ವಿವಿಧ ಆಸೆಗಳನ್ನು ತೃಪ್ತಿಪಡಿಸಿಕೊಳ್ಳಕ್ಕೆ ಏನ್ ಮಾಡ್ತಾರ ಅಂದ್ರೆ ಖರೀದಿ ಮಾಡ್ಕೊಂಡ್ ಬರ್ತಾರೆ. ಅವುಗಳನ್ನ ಅನುಭೋಗದ ಸರಕುಗಳು ಅಂತೇಳಿ ಕರಿತೀವಿ. ಒಂದೇ ಮಾತನ್ನ ಹೇಳ್ಬೇಕಪ್ಪ ಅಂದ್ರ ನಿಮ್ಮ ಬಯಕೆಗಳನ್ನ ಈಡೇರಿಸಿಕೊಳ್ಳಕ, ನಿಮ್ಗೆ ಹಸುವಾಗಿರುತ್ತೆ, ನಿಮ್ಮ ಬಯಕೆಗಳನ್ನ ಈಡೇರಿಸಿಕೊಳ್ಳಲು, ನಿಮ್ಮ ಹಸಿವನ್ನು ಈಡೇರಿಸಿಕೊಳ್ಳಲು ನೀವು ಖರೀದಿ ಮಾಡುವಂತಹ ವಸ್ತುಗಳನ್ನ ಅನುಭೋಗದ ಸರಕುಗಳು ಅಂತೇಳಿ ಕರಿತೀವಿ. ಡೈರೆಕ್ಟ್ ಆಗಿ ಬರೀತಿದ್ರೆ ಅನುಭೋಗದ ಉದ್ದೇಶ ಅಂದ್ಬಿಡ್ರಿ. ಇದರಲ್ಲಿ ಎರಡು ಪ್ರಕಾರಗಳು, ಒಂದು ಡ್ಯೂರೇಬಲ್, ಒಂದು ನಾನ್ ಡ್ಯೂರೇಬಲ್. ಇದು ನಿಮ್ಮ ಸಿಲೆಬಸ್ಗೆಲ್ಲ ಸುಮ್ ತಿಳ್ಕೊಂಡ್ರಿ. ಡ್ಯೂರೇಬಲ್ ಅಂದ್ರ ಬಾಳಿಕೆ ಬರುವಂತಹ ವಸ್ತುಗಳು, ನಾನ್ ಡ್ಯೂರೇಬಲ್ ಅಂದ್ರ ಬಾಳಿಕೆ ಬಾರದ ವಸ್ತುಗಳು. ಬಾಳಿಕೆ ಬಾರದ ವಸ್ತು, ಬಾಳಿಕೆ ಬರುವಂತಹ ವಸ್ತುಗಳು ಯಾವ ಅಂದ್ರ ದಿನಸಿ ಸಾಮಗ್ರಿಗಳು, ಬಹಳ ದಿನ ಇಟ್ಟರೆ ನಡೀತದ. ಬಾಳಿಕೆ ಬಾರದ ವಸ್ತುಗಳು ಯಾವುವು ಅಂತೇಳಿ ಅಂದಾಗ ತರಕಾರಿಗಳು, ಅವನ್ನ ಏನ್ ಮಾಡ್ಬೇಕಂದ್ರ ತಂದಿವಂದ್ರ ಬಳಸಿ ಬಿಡ್ಬೇಕು. ಹಂಗಾಗಿ ಅನುಭೋಗದ ಸರಕುಗಳಲ್ಲಿ durable and non durable goods ಗಳು ಬರುವಂತದನ್ನ ನಾವು ನೋಡಬಹುದು. ಒಂದನೇ ಪಾಯಿಂಟ್ ಕ್ಲಿಯರ್. ಓಕೆ, ಎರಡನೇದಕ್ಕೆ ಹೋಗೋಣ. ಬಂಡವಾಳದ ಸರಕುಗಳು. ಬಂಡವಾಳದ ಸರಕುಗಳಂದ್ರ ನೋಡ್ರಿ, ನೀವು ಬಂಡವಾಳ ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಬಂಡವಾಳವನ್ನ ಹಾಕ್ತೀರಿ, ಬಂಡವಾಳವನ್ನ ಹಾಕ್ತೀರಿ. ಎದಕ್ ಹಾಕ್ತೀರಿ? ಫಸ್ಟಿಗೆ ನೀವು ಕುರ್ಚಿ ಟೇಬಲ್ ತರಕ್ ಹಾಕೋದಿಲ್ಲ. ನೀವು ಏನ್ ಮಾಡ್ತೀರಿ? ಫಸ್ಟಿಗೆ ಮಷಿನ್ ತರ್ತೀರಿ, ಮಷಿನರಿಗಳನ್ನ ತರ್ತೀರಿ. ಯಾಕ? ಬಿಸ್ನೆಸ್ ಮಾಡ್ಲಿಕ್ಕೆ ಏನು ಮಷಿನ್ ಇಂಪಾರ್ಟೆಂಟ್. ಮಷಿನ್ ಇಂಪಾರ್ಟೆಂಟ್ ಅಂದ್ರ ಮಷಿನ್ ಏನ್ ಮಾಡ್ತಾವ? ಒಂದು ವಸ್ತುವನ್ನು ಉತ್ಪಾದನೆ ಮಾಡಲು ಏನ್ ಮಾಡ್ತಾವ? ಸಹಾಯ ಮಾಡ್ತಾವ. ಹಂಗಾಗಿ ಬಂಡವಾಳ ಸರಕುಗಳು ಎಂದರೆ ಇತರ ಸರಕುಗಳ ಉತ್ಪಾದನೆಯಲ್ಲಿ ನೆರವಾಗುವ ಸರಕುಗಳನ್ನು ಉತ್ಪಾದಕ ಸರಕುಗಳು ಅಥವಾ ಬಂಡವಾಳ ಸರಕುಗಳು ಎನ್ನುವರು. ಅಂದ್ರೆ ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಸಹಾಯ ಮಾಡುವಂತಹ ಸರಕುಗಳು. ಇಲ್ಲಿ ಮಷಿನ್ಗಳೇನ್ ಮಾಡ್ತಾವ? ಸಹಾಯ ಮಾಡ್ತದ. ಫ್ಯಾಕ್ಟರಿಗಳೇನ್ ಮಾಡ್ತಾವ? ಸಹಾಯ ಮಾಡ್ತಾವ. ಕಟ್ಟಡಗಳೇನ್ ಮಾಡ್ತಾವ? ಸಹಾಯ ಮಾಡ್ತಾವ. ಹಂಗಾಗಿ ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಸಹಾಯ ಮಾಡುವಂತಹ ವಸ್ತುವನ್ನ ಬಂಡವಾಳ ಸರಕು ಅಂತೇಳಿ ಕರಿತೀವಿ. ನೋಡ್ರಿ ಮುಂದೆ, ಈ ಸರಕುಗಳು ಮಾನವನ ಬಯಕೆಗೆ ಮಾನವನ ಬಯಕೆಗಳನ್ನು ನೇರವಾಗಿ ತೃಪ್ತಿಪಡಿಸುವುದಿಲ್ಲ. ಮಷಿನ್ಗಳು ತಗೊಂಡು ನೀವೇನ್ ಮಾಡ್ತೀರಿ? ಹೌದಾ? ತೃಪ್ತಿಪಡಿಸುವುದಿಲ್ಲ. ಬದಲಾಗಿ ಮಾನವನ ಬಯಕೆಗಳನ್ನು ಈಡೇರಿಸಲು, ಮಾನವನ ಬಯಕೆಗಳನ್ನು ನೇರವಾಗಿ ಈಡೇರಿಸುವಲ್ಲ, ಆದರೆ ಮಾನವನ ಬಯಕೆಗಳನ್ನು ಈಡೇರಿಸುವಂತಹ ಸರಕುಗಳನ್ನ ತಯಾರಿಸುವ. ಫಾರ್ ಎಕ್ಸಾಂಪಲ್, ನಿಮಗೆ ಬಯಕೆ ಏನು? ಐಸ್ ಕ್ರೀಮ್ ತಿನ್ನಬೇಕಂತ. ಐಸ್ ಕ್ರೀಮ್ ಏನು? ಅನುಭೋಗದ ಸರಕುಗಳು. ಈ ಮ್ಯಾಗಿಂದ ಬೀಳುತ್ತಾನೆ ಕ್ಯಾಚ್ ಹಿಡಿಲಿಕ್ಕೆ ಅದು ಇಲ್ಲ. ಅನುಭೋಗದ ಸರಕಿಗೆ ಏನ್ ಮಾಡ್ಬೇಕು ನೀವು? ಐಸ್ ಕ್ರೀಮ್ ಅನ್ನ ತಯಾರು ಮಾಡ್ಬೇಕಂದ್ರ you should have machine, ಹೌದಾ? ಈ ಮಷಿನ್ ಏನು ಅಂತೇಳಿ ಅಂದಾಗ, ಈ ಮಷಿನ್ ಏನು ಅಂತೇಳಿ ಅಂದಾಗ ಬಂಡವಾಳದ ಸರಕು. ಸಿಂಪಲ್, ಬಂಡವಾಳದ ಸರಕು. ಇಲ್ಲಿ ಮಷಿನ್ ಏನ್ ಮಾಡ್ತು? ಒಂದು ಸರಕನ್ನ ಉತ್ಪಾದನೆಯಲ್ಲಿ ನೆರವಾಗುವ, ಒಂದು ಸರಕಿನ ಉತ್ಪಾದನೆಯಲ್ಲಿ ಸಹಾಯ ಮಾಡುವ ಸರಕನ್ನು ಬಂಡವಾಳ ಸರಕು ಎನ್ನುವರು. ಮುಂದೆ ಹೋಗೋಣ. ಸೊ ಮಧ್ಯಂತರ ಸರಕು, ಮಧ್ಯಂತರ ಸರಕು ಅಂತೇಳಿ ಅಂದಾಗ ಮಧ್ಯ ಅಂದ್ರ ಒಂದು ಬಾರಿ ರೆಡಿ ಆಗ್ಯದ. ಈಗ ಒಂದು ಬಾರಿ ಒಬ್ಬ ಉತ್ಪಾದನೆ ಮಾಡ್ಯಾರ, ಅದನ್ನ ಮತ್ತೊಂದು ವಸ್ತುವಿನ ಉತ್ಪಾದನೆಯಲ್ಲಿ ಬಳಸ್ತೀವಿ. ಕೆಲವು ಉತ್ಪಾದಕರು ತಯಾರಿಸಿದ ಸರಕುಗಳನ್ನು ಇತರ ವಸ್ತುಗಳ ಉತ್ಪಾದನೆಯಲ್ಲಿ ಬಳಸಿದರೆ ಅದನ್ನು ಮಧ್ಯಂತರ ಸರಕು ಎಂದು ಕರೆಯುತ್ತೇವೆ. ಅಥವಾ ಒಂದು ಬಾರಿ ಉತ್ಪಾದನೆಯಾದ ಸರಕನ್ನು ಇನ್ನೊಂದು ವಸ್ತುವಿನ ಉತ್ಪಾದನೆಯಲ್ಲಿ ಬಳಸಿದರೆ ಅದನ್ನು ಮಧ್ಯಂತರ ಸರಕು ಎನ್ನುತ್ತೇವೆ. ಎಕ್ಸಾಂಪಲ್ ನೋಡಿದಾಗ ರೈತರು ರೈತರು ಏನ್ ಮಾಡ್ಯಾರ ಅಂದ್ರೆ ಹತ್ತಿಯನ್ನು ಉತ್ಪಾದನೆ ಮಾಡ್ಯಾರ. ಹತ್ತಿಯನ್ನು ಮೈ ಮೇಲೆ ಹಾಕೊಂಡು ತಿರುಗಾಡಕ್ ಬರ್ತೇನ? ಇಲ್ಲ, ಹೌದಾ? ಒಂದು ಬಾರಿ ಉತ್ಪಾದನೆಯಾದಂತಹ ಸರಕು, ಆ ಸರಕನ್ನ ಕೈಗಾರಿಕೆಗಳು ಎದಕ್ ಬಳಸ್ತಾವಂದ್ರ ಬಟ್ಟೆಯನ್ನು ತಯಾರಿಸಲು ಬಳಸುತ್ತವೆ. ಆದ್ದರಿಂದ ಇದು ಕೂಡ ಏನಾಗ್ತಂದ್ರ ಮಧ್ಯಂತರ ಸರಕು. ಒಂದು ಬಾರಿ ಉತ್ಪಾದನೆ ಆಗ್ಯದ, ಏನು ಹತ್ತಿ ಯಾರು ಉತ್ಪಾದನೆ ಮಾಡ್ಯಾರ? ರೈತ. ಮುಂದೆ ಏನ್ ಮಾಡ್ತಾರೆ? ಇದರಿಂದ ಇನ್ನೊಂದು ವಸ್ತು ಏನಾಗ್ತದ? ಬಟ್ಟೆ ತಯಾರಾಗ್ತದ. ಹಂಗಾಗಿ ಒಂದು ಬಾರಿ ಉತ್ಪಾದನೆಯಾದಂತಹ ವಸ್ತುವನ್ನು ಇನ್ನೊಂದು ವಸ್ತುವಿನ ಉತ್ಪಾದನೆಯಲ್ಲಿ ಬಳಸದೆ ಅಂದ್ರೆ ಅದನ್ನ ಮಧ್ಯಂತರ ಸರಕು ಅಂತೇಳಿ ಕರಿತೀವಿ. ನೆಕ್ಸ್ಟ್, ರೈತರು ಕಬ್ಬುಗಳನ್ನು ಉತ್ಪಾದನೆ ಮಾಡ್ತಾರ. ಆ ಕಬ್ಬನ್ನು ಬಳಸಿ ಕಾರ್ಖಾನೆ ಏನ್ ಮಾಡ್ತಂದ್ರ ಸಕ್ಕರೆಯನ್ನ ಉತ್ಪಾದನೆ ಮಾಡ್ತದ. ಇಲ್ಲಿ ಕಬ್ಬು ಏನು ಅಂತೇಳಿ ಅಂದಾಗ, ಕಬ್ಬು ಏನು ಅಂತೇಳಿ ಅಂದಾಗ ಮಧ್ಯಂತರ ಸರಕು. ನೆಕ್ಸ್ಟ್, ಎಣ್ಣೆ ಕಾಳುಗಳನ್ನು ಉತ್ಪಾದನೆ ಮಾಡ್ತೀರಿ. ಮತ್ ನೀವು ಸಪರೇಟ್ ಸಪರೇಟ್ ಆಗಿ ಹೇಳ್ಕೊಂತ ಕುಂದಿರ್ತೀರಿ, ಶೇಂಗಾ, ಕುಶಿಬಿ ಅವೆಲ್ಲ, ಹೌದಾ? ಯಾವ ಎಲ್ಲಾ ಎಣ್ಣೆ ಕಾಳುಗಳನ್ನು ಉತ್ಪಾದನೆ ಮಾಡ್ತಾರ. ಆ ಎಣ್ಣೆ ಕಾಳುಗಳಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಎಣ್ಣೆಯನ್ನ ತಯಾರಿಸ್ತೀವಿ. ಸೊ ಇಲ್ಲಿ ಎಣ್ಣೆ ಕಾಳುಗಳೆಲ್ಲವೂ ಏನು ಅಂತೇಳಿ ಅಂದಾಗ ಮಧ್ಯಂತರ ಸರಕುಗಳು. ಹಂಗಾಗಿ ನೀವು ಇವು ಎರಡನ್ನ ನೆನಪಿಟ್ಕೊಂಡ್ಬಿಡ್ರಿ.
ಏನು? ಹತ್ತಿಯಿಂದ ಬಟ್ಟೆ. ರೈತ ಉತ್ಪಾದಿಸಿದ ಹತ್ತಿಯನ್ನು ಬಳಸಿ ಕೈಗಾರಿಕೆಗಳು ಬಟ್ಟೆಯನ್ನು ತಯಾರಿಸುತ್ತವೆ. ಆದ್ದರಿಂದ ಹತ್ತಿಯು ಮಧ್ಯಂತರ ಸರಕಾಗುತ್ತದೆ. ಕ್ಲಿಯರಾ? ಓಕೆ, ಮುಂದೆ ಹೋಗೋಣ. ಅಂತಿಮ ಸರಕುಗಳು ಬಹಳ ಸಿಂಪಲ್ ಅಂತ ನೋಡ್ರಿ. ಅಂತಿಮ ಸರಕುಗಳು ಅಂತೇಳಿ ಅಂದಾಗ ಅಂತಿಮ ಬಳಕೆಯ ಉದ್ದೇಶವನ್ನು ಒಳಗೊಂಡಿರುವ ಯಾವುದೇ ರೂಪಾಂತರವಿಲ್ಲದ, ಅಂದ್ರ ಒಂದು ಸಲ ನಾವು ಖರೀದಿ ಮಾಡಿದೇವು ಅಂದ್ರ ನಾವು ಅದನ್ನ ಹಂಗೆ ಬಳಸಬೇಕು, ಚಂತನದ್ರಿಂದ ಏನ್ ಮಾಡ್ಬೋದು, ಬದಲು ಮಾಡಬಾರ್ದು. ಹಂಗಾಗಿ ಯಾ ಅಂತಿಮ ಬಳಕೆ ಉದ್ದೇಶಗಳನ್ನು ಒಳಗೊಂಡಿರುವ ಯಾವುದೇ ರೂಪಾಂತರವಿಲ್ಲದೆ ಇತರ ಹಂತಗಳ ಮೂಲಕ ಹಾದು ಹೋಗದೆ ಇರುವಂತಹ ಸರಕನ್ನ ಏನಂತೇಳಿ ಕರಿತೀವಿ ಅಂದ್ರ ಅಂತಿಮ ಸರಕು ಅಂತೇಳಿ ಕರಿತೀವಿ. ರೇಡಿಯೋ ರೇಡಿಯೋ ಎಲ್ಲರ ಹೈದು ಹೋಗ್ತದೆ, ಬೇರೆ ಇದರಿಂದ ಏನಾರ ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಅಂತಿಮವಾಗಿ ನೀವ ಬಳಸಬೇಕು. ಹಂಗಾಗಿ ರೇಡಿಯೋ. ನೆಕ್ಸ್ಟ್ ಟಿವಿ, ಟಿವಿಯನ್ನ ಬಳಸಿ ಇನ್ನೊಂದು ಟಿವಿಯನ್ನ ಉತ್ಪಾದನೆ ಮಾಡ್ತಾರೆ ಇಲ್ಲ, ಹಂಗಾಗಿ ಟಿವಿ ಕೂಡ ಏನಾಗ್ತಂದ್ರ ಅಂತಿಮ ಬಳಕೆ ನಿಮಗೆ ಯೂಸ್ ಮಾಡ್ಲಕ್ ತಗೊಂಡಿರಿ. ಕಾರು, ಬೈಕು, ಪುಸ್ತಕಗಳು ಇವೆಲ್ಲವೂ ಏನಾಗ್ತಾವಂದ್ರ ಅಂತಿಮ ಸರಕುಗಳಾಗ್ತಾವ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ದಾಸ್ತಾನು ಮತ್ತು ಹರಿವು ಅಂತೇಳಿ ಬರ್ತದ. ದಾಸ್ತಾನು ಎಂದರೆ ಒಂದು ಒಂದು ನಿಮ್ಗೆ ಇಲ್ಲಿ ಸ್ಟೋರಿ ಕೇಳ್ಬಿಡ್ರಿ. ನೀವೇನ್ ಮಾಡಿರಿ ಅಂದ್ರ ನಿಮ್ಮ ಹೊಲದಲ್ಲಿ ನೂರು ಚೀಲಗಳನ್ನ, ನೂರು ಚೀಲ ಗೋಧಿಯನ್ನ ಉತ್ಪಾದನೆ ಮಾಡಿರಿ. ನೂರು ಚೀಲ ಗೋಧಿಯನ್ನ ಉತ್ಪಾದನೆ ಮಾಡಿರಿ. ಈ ರೂಮ್ನಾಗ ಏನ್ ಮಾಡ್ತಾವ ಅಂದ್ರೆ ನೂರು ಚೀಲ ಮಾತ್ರ ಹಿಡಿತಾವ, ಇವೆಲ್ಲವನ್ನ ತಂದಿಟ್ಟಿರಿ, ತಂದು ಈ ರೂಮ್ನಾಗ ಒಟ್ಟು ಬಿಟ್ಟಿರಿ. ಇದೇ ಏನಂದ್ರ ದಾಸ್ತಾನು. ನೆಕ್ಸ್ಟ್ ಹೌದಾ, ದಾಸ್ತಾನು ಎಂದರೆ ಡೆಫಿನಿಷನ್ ಬರೀತೀನಿ ನೋಡು. ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ, ಹೌದಾ, ವಸ್ತುಗಳನ್ನ ಏನ್ ಮಾಡಿವಿ ನಾವು ಸಂಗ್ರಹಿಸಿಡುವುದಕ್ಕೆ ದಾಸ್ತಾನು ಎಂದು ಕರೆಯುತ್ತೇವೆ. ನೋಡ್ರಿ, ಒಂದು ನಿರ್ದಿಷ್ಟ ಕಾಲದಲ್ಲಿ ಸಂಗ್ರಹಿಸಬಹುದಾದ ಬಳಕೆಗೆ ಲಭ್ಯವಿರುವ ವಸ್ತುವಿನ ಪ್ರಮಾಣವನ್ನು ದಾಸ್ತಾನು ಎನ್ನುವರು. ಅಂತ ಇನ್ನೊಂದು ಪಾಯಿಂಟ್, ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಸಂಗ್ರಹಿಸುವುದಕ್ಕೆ ದಾಸ್ತಾನು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಹರಿವು ಎಂದರೆ, ದಾಸ್ತಾನು ಅಂದ್ರ ಸ್ಟೋರೇಜ್ ಮಾಡೋದು. ಸ್ಟೋರೇಜ್ ಮಾಡೋದು ಹೆಂಗ, ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಏನ್ ಮಾಡ್ತೀವಿ ಅಂದ್ರ ನಾವು ದಾಸ್ತಾನು ಮಾಡ್ತೀವಿ, ಅದಕ್ಕೆ ದಾಸ್ತಾನು ಅಂತೀವಿ. ಹರಿವು, ಈ ದಾಸ್ತಾನದಿಂದ ನಾವು ಹೊರಗೆ ಚೀಲಗಳು ಬರ್ಬೇಕಂದ್ರ ಮತ್ತೆ ಎರಡನೇ ವರ್ಷ ಮತ್ತೊಂದು ಐವತ್ತು ಚೀಲ ಉತ್ಪಾದನೆ ಮಾಡಿದ್ರೆ ತಿಳ್ಕೊಳ್ರಿ, ಈ ಐವತ್ತು ಚೀಲನ ಇಲ್ಲಿ ಹಚ್ಚಬೇಕಾಗ್ಯದ. ಅವಾಗ ನೀವೇನ್ ಮಾಡ್ಬೇಕು, ಮೊದಲಿರುವಂತ ಐವತ್ತು ಚೀಲನ ಹೊರಗೆ ತೆಗಿಬೇಕು. ಹಂಗಾಗಿ ಹರಿವು ಎಂದರೆ ಇದು ಏನೈತಿ, ಹೆಚ್ಚುವರಿಯಾಗಿ ಏನ್ ಮಾಡ್ಬೇಕಾಗ್ಯದ, ನಾವು ಒಳಗೆ ಹಚ್ಚಬೇಕಾಗ್ಯದ. ಹಾಗಾಗಿ ಮೊದಲಿರುವಂತದನ್ನ ನಾವೇನ್ ಮಾಡ್ತೀವಿ, ಹೊರಗೆ ತೆಗಿತೀವಿ. ಹಾಗಾಗಿ ದಾಸ್ತಾನಿಗೆ ಆದಂತ ಹೆಚ್ಚುವರಿ ಸೇರ್ಪಡೆಯನ್ನು ಹರಿವು ಎಂದು ಕರೆಯುತ್ತೇವೆ. ವೆರಿ ಇಂಪಾರ್ಟೆಂಟ್ ನೋಡ್ರಿ, ಹರಿವು ಒಂದು ಚಲನಾತ್ಮಕ ಪ್ರಕ್ರಿಯೆಯಾಗಿದೆ. ಇನ್ನೊಂದ್ ತರ ನೋಡೋಣ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲೊಂದು ಅಣೆಕಟ್ಟದ, ಹೌದಾ, ಇಲ್ಲೊಂದು ಅಣೆಕಟ್ಟದ, ಇಲ್ಲೆಲ್ಲ ಗೇಟ್ಗಳದಾವ, ಹೌದಾ, ಅಣೆಕಟ್ಟದ, ಇಲ್ಲಿ ಗೇಟ್ ಅದ, ಇಲ್ಲಿ ನದಿಯಿಂದ ನೀರು ಬರ್ತದ ಅಂತ ಅನ್ಕೊಳ್ರಿ, ಹೌದಾ, ನದಿಯಿಂದ ನೀರು ಬರ್ಲಾಗತ್ತದ. ಈ ಅಣೆಕಟ್ಟಿನ ನೀರು ಬಂದ್ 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 ಸ್ಟೋರ್ ಆಗಿ ನೆತ್ತು ಫುಲ್ ಆಯ್ತು ಈಗ ಅಣೆಕಟ್ಟ. ಇದು ಏನು ದಾಸ್ತಾನ, ನಿರ್ದಿಷ್ಟ ಸಮಯ ನಿರ್ದಿಷ್ಟ ಸ್ಥಳದಲ್ಲಿ, ಹೌದಾ, ನಿರ್ದಿಷ್ಟ ಸ್ಥಳದಲ್ಲಿ ಬಳಕೆಗೆ, ಹೌದಾ, ನಿರ್ದಿಷ್ಟ ಸ್ಥಳದಲ್ಲಿ ಸರಕುಗಳನ್ನ ಸರಕುಗಳನ್ನ ಶೇಖರಿಸುವುದಕ್ಕ ದಾಸ್ತಾನು ಅಂತೇಳಿ ಕರಿತೀವಿ. ಈಗ ಮತ್ತ ಮಳೆಯಾಗಿ ಬಿಡುತ್ತು. ಮತ್ತ ಮಳೆಯಾಗಿ ಏನಾಗ್ತಂದ್ರ ಈ ಹೊಳೆಯಿಂದ ಎಕ್ಕಟ್ ಮತ್ ಬರ ಜಾಸ್ತಿ ಬರ್ಲಾಕತ್ ನೀರ. ಹೆಂಗ ಬರ್ಲಾಕತ್ತು? ಹೆಚ್ಚುವರಿಯಾಗಿ ಎದಕ್ ಬಂದ್ ಸೇರ್ಲಾಕತ್ತು? ದಾಸ್ತಾನ ಇಟ್ಟ ಅದ ಆಲ್ರೆಡಿ, ಹೌದಾ, ಇಟ್ಟ ದಾಸ್ತಾನ ಅದ, ಇದಕ್ಕೆ ಹೆಚ್ಚುವರಿಯಾಗಿ ಬಂದು ಮತ್ತೆ ನೀರು ಸೇರ್ಲಾಕತ್ತು. ಅವಾಗ ಏನ್ ಮಾಡ್ಬೇಕಾಗ್ತದ? ನಾವು ಗೇಟ್ ಎತ್ತಿ ನೀರ್ ಬಿಡ್ಬೇಕಾಗ್ತದ. ಬಿಟ್ಟು ಬಂದ್ರ ಈಗ ಆಲ್ರೆಡಿ ದಾಸ್ತಾನ ಇತ್ತು, ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿರುವಂತಹ ವಸ್ತುಗಳ ಪ್ರಮಾಣವನ್ನ ದಾಸ್ತಾನು ಅಂದಿವಿ. ಅದಕ್ಕೆ ಹೆಚ್ಚುವರಿಯಾಗಿ ಬಂದು ಜಾಯಿನ್ ಆಯ್ತು. ಏನ್ ಏನಾಯ್ತು ಅಂದ್ರ ಎಷ್ಟನ ಎಷ್ಟರ ನೀರು ಬಂದು ಜಾಯಿನ್ ಆಯ್ತು. ಹಂಗಾಗಿ ದಾಸ್ತಾನಿಗೆ ಆದ ಹೆಚ್ಚುವರಿ ಸೇರ್ಪಡೆಯನ್ನ ಹರಿವು ಅಂತೇಳಿ ಕರಿತೀವಿ. ಇನ್ನೊಂದ್ ಸಣ್ಣ ಎಕ್ಸಾಂಪಲ್ ನೋಡು ನೋಡಿ. ಇದು ಗ್ಲಾಸ್ ಅದ. ಈ ಗ್ಲಾಸ್ನ ನೀವೇನ್ ಮಾಡಿರಿ? ನೀರ್ ಹಾಕಿರಿ. ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಬಳಕೆಯ ಉದ್ದೇಶದಿಂದ ವಸ್ತು ಬಳಕೆಯ ಉದ್ದೇಶದಿಂದ ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ವಸ್ತುವನ್ನ ಸಂಗ್ರಹಿಸಿಟ್ಟಿರಿ. ಇದು ದಾಸ್ತಾನು. ಗ್ಲಾಸ್ ಫುಲ್ ಆಯ್ತು ಈ ಸದ್ದ, ಹೌದಾ, ಗ್ಲಾಸ್ ಫುಲ್ ಆಯ್ತು. ಇದು ಏನು ದಾಸ್ತಾನು. ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ವಸ್ತುವನ್ನ ಶೇಖರಿಸಿಟ್ವಿ, ಗ್ಲಾಸ್ ಫುಲ್ ಅದೀಗ. ನೆಕ್ಸ್ಟ್ ಈಗ ದಾಸ್ತಾನು ಕಲ್ತೀವಿ, ದಾಸ್ತಾನ ಐತಿ. ಹರಿವು ಆಗ್ಬೇಕಂತ ಹೇಳಿ ಅಂದಾಗ ಗ್ಲಾಸ್ ನೀರು ಚೆಲ್ಲಬೇಕಂದಾಗ ನೀವೇನ್ ಮಾಡ್ಬೇಕು? ಹೆಚ್ಚುವರಿಯಾಗಿ ಮತ್ತೆ ಹಾಕ್ಬೇಕು, ಹೌದಾ? ಗ್ಲಾಸ್ ನೀರು ಚೆಲ್ಲಬೇಕಂದ್ರ ಗ್ಲಾಸ್ ನೀರು ಹೊರ ಬರ್ಬೇಕಂದ್ರ ನೀವೇನ್ ಮಾಡ್ಬೇಕು? ಹೆಚ್ಚುವರಿಯಾಗಿ ಮತ್ತೆ ನೀರ್ ಹಾಕ್ಬೇಕು. ಹಂಗಾಗಿ ದಾಸ್ತಾನಿಗೆ ಆಗುವಂತ ಹೆಚ್ಚುವರಿ ಸೇರ್ಪಡೆಯನ್ನ ಆ ಗ್ಲಾಸಿಗೆ ಏನಾಗ್ತದೆ, ಮತ್ತೆ ನೀರ್ ಹಾಕ್ತಿವಿ ಅಂದ್ರೆ ಗ್ಲಾಸ್ ಫುಲ್ ಆಗಿ ಏನ್ ಮಾಡ್ತದೆ, ಚೆಲ್ಲಕ್ ಆಗ್ತದ. ಹಂಗಾಗಿ ಹೆಚ್ಚುವರಿಯಾಗಿ ನೀವು ಸೇರ್ಪಡೆ ಮಾಡಿದ್ರ ಅದನ್ನ ಹರಿವು ಅಂತೇಳಿ ಕರೀತಾರ. ದಾಸ್ತಾನು ಅಂದ್ರೆ ಸ್ಟೋರೇಜ್ ಮಾಡಿರೋದು, ಹರಿವು ಅಂದ್ರೆ ದಾಸ್ತಾನಿಗೆ ಬರುವಂತ ಹೆಚ್ಚುವರಿ ಸೇರ್ಪಡೆ. ಹರಿವು ಏನಾಗಿರ್ತದ ಅಂತೇಳಿ ಅಂದಾಗ ಚಲನಾತ್ಮಕ ಪ್ರಕ್ರಿಯೆ ಆಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಇವತ್ತಿನ ಅಧ್ಯಾಯದಲ್ಲಿ ಕೊನೆಯ ಪಾಯಿಂಟು ಸವಕಳಿ ವೆಚ್ಚ ಅಂತೇಳಿ. ಸವಕಳಿ ವೆಚ್ಚ ಅಂತೇಳಿ ಅಂದಾಗ ನಾನು ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಇಲ್ಲಿದು ನನ್ನ ಮೊಬೈಲ್ ಅದ ಅಂತ ಅನ್ಕೊಳ್ರಿ. ಹಾ, ಮೊಬೈಲ್ ತರ ಆಗಿಲ್ಲ ಅನ್ಕೊಳ್ರಿ. ಇದಕ್ಕೆ ನಾನು ಏನ್ ಮಾಡೀನಿ ಅಂದ್ರೆ ಹತ್ತು ಸಾವಿರ ಕೊಡು ತಗೊಂಡಿನಿ, ಸಿಂಪಲ್ ಹತ್ತು ಸಾವಿರ ಕೊಡು ತಗೊಂಡಿನಿ. ಒಂದನೇ ವರ್ಷ ಬಳಸೀನಿ, ನೆಕ್ಸ್ಟ್ ಎರಡನೇ ವರ್ಷನೂ ಬಳಸೀನಿ, ಈ ಸದ್ದ ಮೂರನೇ ವರ್ಷ ನಿಮಗೆ ಮಾರ್ಲಕ್ ಬಂದೀನಿ. ಎಷ್ಟು ಕೊಡ್ತೀರಿ ನೀವು? ಜಸ್ಟ್ ಎಷ್ಟು ಕೊಡ್ತೀರಿ ಅಂತ ಹೇಳಿದಾಗ ನೀವೇನ್ ಮಾಡ್ತೀರಿ, ಸರ್ ನೀವು ಬಳಸಿರಿ ಆರ್ ಸಾವಿರ ರೂಪಾಯಿಗೆ ನಾವು ಕೊಡ್ತೀವಿ ಅಂತಂದೀವಿ. ಯಾಕೆ ನಾನು ಮೊಬೈಲ್ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಕೊಡು ಅಂತ ಹೇಳಂದಾಗ ಕೊಡೋದಿಲ್ಲ ನೀವು. ಹಂಗಂದ್ರ ಈ ನಾಲ್ಕು ಸಾವಿರ ರೂಪಾಯಿ ಎಲ್ಲಿ ಹೋಯ್ತು? ವಸ್ತುಗಳನ್ನ ಬಳಸಿದಂತೆ ವಸ್ತುಗಳನ್ನು ಬಳಸಿದಂತೆ ಅಥವಾ ಅದರ ಸಮಯ ಕಳೆದಂತೆ ಏನಾಗ್ತಂದ್ರ ಅದರ ಮೌಲ್ಯ ಕಡಿಮೆ ಆಗ್ತದ. ಅದನ್ನೇ ಏನಂತೇಳಿ ಕರಿತೀವಿ ಅಂದ್ರ ಸವಕಳಿ ವೆಚ್ಚ ಅಂತೇಳಿ ಕರಿತೀವಿ. ವಸ್ತುವಿನ ಬೆಲೆ, ಇದು ಪ್ರಸ್ತುತ ಬೆಲೆ, ಅದು ಕಡಿಮೆ ಆಗಿದ ವ್ಯಾಲ್ಯೂ ಏನಂದ್ರ ಸವಕಳಿ ವೆಚ್ಚ. ನೋಡಿ, ಇಲ್ಲಿ ಉತ್ಪಾದನೆ ಒಂದು ನಿರಂತರ ಪ್ರಕ್ರಿಯೆಯಾಗಿದ್ದು ಉತ್ಪಾದನೆಯಲ್ಲಿ ಬಳಸುವಂತಹ ವಸ್ತುಗಳು ನಿರಂತರವಾಗಿ ಸವೆತ ಉಂಟಾಗುತ್ತವೆ. ಅವುಗಳ ದುರಸ್ತಿಗೆ ಮಾಡುವ ವೆಚ್ಚವನ್ನು ಸವಕಳಿ ವೆಚ್ಚ ಎನ್ನುವರು. ಅಥವಾ ವಸ್ತುಗಳನ್ನು ನಿರಂತರವಾಗಿ ಬಳಸಿದ್ದಕ್ಕೆ ಅಥವಾ ಸಮಯ ಕಳೆದಂತೆ ವಸ್ತುವಿನ ಮೌಲ್ಯ ಕಡಿಮೆಯಾಗುತ್ತಾ ಹೋಗುತ್ತದೆ, ಅವುಗಳನ್ನು ಸವಕಳಿ ವೆಚ್ಚ ಎನ್ನುವರು. ಉದಾಹರಣೆ ನೋಡ್ಬೇಕಂದ್ರ ಯಂತ್ರಗಳನ್ನು ಬಳಸಿದಂತೆ ಅವುಗಳ ಮೌಲ್ಯ ಕಡಿಮೆಯಾಗುತ್ತದೆ, ಅದನ್ನು ಸವಕಳಿ ವೆಚ್ಚ ಎನ್ನುವರು. ನೀವು ಬೇಕಾದ ವಸ್ತುಗಳು ತೊಗೊಂಬರ್ರಿ ಮಾರ್ಕೆಟ್ಗೆ ಹೋಗಿ, ಹೌದಾ? ಅದನ್ನ ಬಳಸ್ದಂಗ್ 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 ಅದ್ರ ವ್ಯಾಲ್ಯೂ ಏನಾಗ್ತದ, ಕಡಿಮೆ ಆಗ್ತದ. ಹಂಗಾಗಿ ಅದನ್ನ ಸವಕಳಿ ವೆಚ್ಚ ಅಂತೇಳಿ ಕರಿತೀವಿ. ಇಲ್ಲಿಗೆ ರಾಷ್ಟ್ರೀಯ ಆದಾಯದ ಮೂಲಭೂತ ಪರಿಕಲ್ಪನೆಗಳೇನಾಗ್ತಾವಂದ್ರ ನಮ್ಮ ಕಂಪ್ಲೀಟ್ ಆಗ್ತವ. ಸೊ ಇವುಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡಿದೀವಿ. ನಾಲ್ಕೈದು ಪಾಯಿಂಟ್ಗಳಿದ್ದು ಅನುಭೋಗದ ಸರಕುಗಳು, ಹೌದಾ, ಬಂಡವಾಳ ಸರಕುಗಳು, ಮಧ್ಯಂತರ ಸರಕುಗಳು, ಅಂತಿಮ ಸರಕುಗಳು, ಉತ್ಪಾದನೆ ಮತ್ತು ಹರಿವು ಮತ್ತು ಸವಕಳಿ ವೆಚ್ಚಗಳನ್ನ ಡಿಸ್ಕಷನ್ ಮಾಡಿವಿ. ಮುಂದಿನ ವಿಡಿಯೋದಲ್ಲಿ ರಾಷ್ಟ್ರೀಯ ವರಮಾನದ ವೃತ್ತಾಕಾರದ ಪರಿಚಲನೆಯನ್ನ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. Thank you so much. Jai Hind.